ಇಂದಿನ ರೆಸಿಪಿ ಕೇವಲ ಮೂರೇ ಸಾಮಗ್ರಿಗಳಿಂದ ಮಾಡಬಹುದಾದ ಸ್ವಾದಿಷ್ಟಕರವಾದ ಹಾಲಿನ ಪುಡಿಯ sweet. ಈ sweet ರೆಸಿಪಿಗೆ ಎಣ್ಣೆ, ತುಪ್ಪ ಏನು ಬೇಡ. ಈ ಸುಲಭವಾದ sweet ರೆಸಿಪಿಯನ್ನು ಕೇವಲ ಹತ್ತೇ ನಿಮಿಷಗಳಲ್ಲಿ ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆಗೆ ಎರಡು ಕಪ್ನಷ್ಟು ಹಾಲಿನ ಪುಡಿಯನ್ನು ಹಾಕಿಕೊಳ್ಳಿ. ಈಗ ಅದೇ ಕಪ್ನ ಅಳತೆಯಲ್ಲಿ ಒಂದು ಕಪ್ನಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಸ್ವೀಟ್ಗೆ ರವೆ, ಹಿಟ್ಟು, ಸಕ್ಕರೆ ಪಾಕ ಯಾವುದು ಬೇಕಾಗಿಲ್ಲ. ನಂತರ ಅದೇ ಕಪ್ನ ಅಳತೆಯಲ್ಲಿ ಅರ್ಧ ಕಪ್ನಷ್ಟು ನೀರನ್ನು ಸೇರಿಸಿ ಸ್ಟವ್ ಆನ್ ಮಾಡಿ. ಮೀಡಿಯಂ ಫ್ಲೇಮ್ನಲ್ಲಿ ಒಂದರಿಂದ ಎರಡು ನಿಮಿಷಗಳವರೆಗೆ ಕುದಿಸಿಕೊಳ್ಳಿ. ಟೋಟಲ್ ಆಗಿ ಈ ಸ್ವೀಟ್ಗೆ ಎರಡು ಕಪ್ನಷ್ಟು ಹಾಲಿನ ಪುಡಿ ಮತ್ತು ಒಂದೂವರೆ ಕಪ್ನಷ್ಟು ನೀರು ಬೇಕಾಗುತ್ತದೆ. ಯಾರು ಬೇಕಾದರೂ ಈಸಿಯಾಗಿ ಮಾಡುವ sweet ಇದಾಗಿದೆ. ಈಗ ಸ್ಟೌವನ್ನು ಲೋ ಫ್ಲೇಮ್ನಲ್ಲಿರಿಸಿ ಅರ್ಧ ಹೋಳಿನಷ್ಟು ನಿಂಬೆ ರಸವನ್ನು ಸ್ವಲ್ಪ ಸ್ವಲ್ಪವೇ ಹಾಕಿಕೊಳ್ಳುತ್ತಾ ಮಿಕ್ಸ್ ಮಾಡಿ. ಈ ನಿಂಬೆ ರಸವನ್ನು ಒಮ್ಮೆಲೆ ಹಾಕಿಕೊಂಡರೆ ಹಾಲು ಒಡೆದು sweet ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಆದ್ದರಿಂದ ಈ ನಿಂಬೆ ರಸವನ್ನು ಮೂರು ಹಂತಗಳಲ್ಲಿ ಸ್ವಲ್ಪ ಸ್ವಲ್ಪವೇ ಹಾಕಿಕೊಂಡು ಮಿಕ್ಸ್ ಮಾಡಿ. ನೆನಪಿರಲಿ, ಸ್ಟವ್ ಲೋ ಫ್ಲೇಮ್ನಲ್ಲಿರಲಿ. ಈ ನಿಂಬೆ ರಸವನ್ನು ಮೂರು ಹಂತಗಳಲ್ಲಿ ಹಾಕಿಕೊಳ್ಳುವುದರಿಂದ ಹಾಲು ಒಡೆದು ಮರಳು ಮರಳು ರೀತಿಯಾಗಿರುತ್ತದೆ. ಹೀಗಿದ್ದರೆ ಮಾತ್ರ sweet ಪರ್ಫೆಕ್ಟ್ ಆದ ರುಚಿ ಹೊಂದಿರುತ್ತದೆ. ಈಗ ಸ್ಟೌವನ್ನು ಮೀಡಿಯಂ ಫ್ಲೇಮ್ನಲ್ಲಿರಿಸಿ ಕುದಿಯಲು ಬಿಡಿ. ಈಗ ಈ ಹಾಲು ನೋಡ ನೋಡುತ್ತಿದ್ದಂತೆಯೇ ಗಟ್ಟಿಯಾಗಲು ಶುರುವಾಗುತ್ತದೆ.
ಈ ಹಂತದಲ್ಲಿ ಮುಕ್ಕಾಲು ಕಪ್ನಷ್ಟು ಸಕ್ಕರೆಯನ್ನು ಸೇರಿಸಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುತ್ತಿರಿ. ಸ್ಟವ್ ಮೀಡಿಯಂ ಫ್ಲೇಮ್ನಲ್ಲಿರುವುದರಿಂದ ಈ sweet ನೋಡು ನೋಡುತ್ತಾ ಗಟ್ಟಿಯಾಗುತ್ತದೆ ಮತ್ತು ಕಲರ್ ಕೂಡ ಲೈಟಾಗಿ ಚೇಂಜ್ ಆಗುತ್ತದೆ. ನೀವು ನೋಡ್ತಿರ್ಬೋದು ಈ sweet ಯಾವ ರೀತಿಯಾಗಿ ಮರಳು ಮರಳು ಆಗಿದೆ ಅಂತ. ಈಗ ಇದು ಪರ್ಫೆಕ್ಟ್ ಆದ ಹದದಲ್ಲಿದೆ. ಈಗ ಇದನ್ನು ಒಂದು ತುಪ್ಪ ಸವರಿದ ಪಾತ್ರೆಗೆ ಅಥವಾ ಬಾಕ್ಸ್ಗೆ ಈ ಮಿಶ್ರಣವನ್ನು ಹಾಕಿಕೊಳ್ಳಿ. ಒಂದು ತುಪ್ಪ ಸವರಿದ ಬಟ್ಟಲಿನಿಂದ ಇದನ್ನು ಸಮ ಮಾಡಿ. ನಂತರ ಎರಡು ಗಂಟೆಗಳ ಕಾಲ ಮುಚ್ಚಿಡಿ. ಇದು ಸಂಪೂರ್ಣವಾಗಿ ಎರಡು ಗಂಟೆಗಳ ಕಾಲ ತಣ್ಣಗಾದ ನಂತರ ಪರ್ಫೆಕ್ಟಾಗಿ ಸೆಟ್ ಆಗಿರುತ್ತದೆ. ಈಗ ಇದನ್ನು ಹಾಗೆ ತೆಗೆದರೆ ಕಟ್ಟಾಗುವ ಚಾನ್ಸ್ ಇರುತ್ತದೆ. ಅದಕ್ಕಾಗಿ ಇದನ್ನು ಜಸ್ಟ್ ಒಂದು ನಿಮಿಷಗಳ ಕಾಲ ಮಾತ್ರ ಸ್ಟವ್ ಮೇಲೆ ಬಿಸಿ ಮಾಡಿ. ಇದನ್ನು ಈಗ ಪ್ಲೇಟ್ಗೆ ಹಾಕಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ sweet ಬಂದಿದೆ. ಈಗ ಇದನ್ನು ನಿಮಗೆ ಬೇಕಾದ ಆಕಾರಕ್ಕೆ ಕಟ್ ಮಾಡಿಕೊಳ್ಳಿ. ಈ ವಿಶೇಷವಾದ ಸ್ವೀಟನ್ನು ಎಲ್ಲರೂ ಇಷ್ಟಪಡುತ್ತಾರೆ. ನೀವು ಈ sweet ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ.
ಈಗ ಈ ಪರ್ಫೆಕ್ಟ್ ಆದ sweet recipe ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಮರಳು ಮರಳಾಗಿ ರೆಡಿಯಾಗಿದೆ. ಈ ಸಿಂಪಲ್ಲಾದ ಮತ್ತು ಸ್ವಾದಿಷ್ಟಕರವಾದ ಈ sweet recipe ನಿಮಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.